ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಇವತ್ತು ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು, ಮಳೆ ಇರಲಿಲ್ಲಲ್ಲ ಒಂದೆರಡು ದಿನ, ಸೊ ಗಾರ್ಡನಿಂಗ್ ಆದರೂ ಮಾಡೋಣ ಅಂತ ಹೇಳಿಬಿಟ್ಟು ಶುರು ಮಾಡಿಕೊಂಡೆ. ದವನ ಮರಗ ಸಸಿಗಳನ್ನು ತಂದಿದ್ದೆ ನರ್ಸರಿಯಿಂದ, ಅದನ್ನು ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೊರಟೆ. ದವನ ಮರ್ಗ ಇತ್ತು, ತುಂಬ ಮಳೆ ಬಂತಲ್ಲ, ತುಂಬ ಚೆನ್ನಾಗಿ ದಟ್ಟವಾಗಿ ಬಂದಿತ್ತು ಮಳೆ. ಈ ಸರಿ ತುಂಬ ಬಂದಿದ್ದರಿಂದ, ಮತ್ತು ಮೇಲೆ ತೆಂಗಿನ ಮರಗಳು ಬೇರೆ ಇದೆ ನಮ್ಮ ಮನೇಲಿ, ಅದ್ರ ಧನಿ ಎಲ್ಲ ಬಿದ್ದು ಕೊಳ್ತೋಯ್ತದು. ಸೊ ಹೊಸದಾಗಿ ಸಸಿ ತೊಗೊಂಡು ಬಂದೆ ಹಾಕೋಣ ಅಂತ ಹೇಳಿಬಿಟ್ಟು. ಮನೆಯಲ್ಲೇ ಅಲೋವೆರಾ ಬಿಟ್ಟಿದೆ, ಅದನ್ನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಗುಂಡಿಗಳಿಗೆ ತೆಗ್ದಿದ್ನಲ್ಲ, ಗುಂಡಿ ತೆಗ್ದಿದ್ನಲ್ಲ, ಅದಕ್ಕೆ ಪೀಸಸ್ ಹಾಕ್ತಾಯಿದ್ದೀನಿ. ಅಲೋವೆರಾ ಪೀಸಸ್ನ ಸ್ವಲ್ಪ ಕಟ್ ಮಾಡಿಬಿಟ್ಟು ಅಲೋವೆರಾ ಪೀಸಸ್ ಹಾಕೋದ್ರಿಂದ ಅಲ್ಲೇನಾದರೂ ಭೂಮಿ ಒಳಗಡೆ ಫಂಗಸ್ ಇದ್ದರೆ, ಅದೇ ಬೇರು ಕಟ್ ಮಾಡೋ ಹುಳಗಳಿರುತ್ತೆ, ಅದಿದ್ದರೆ ಎಲ್ಲ ಇದಿದ್ದರೆ ಕಟ್ ಮಾಡೋದಿಲ್ಲ ಅದು ಬೇರನ್ನು. ಮತ್ತು ಇದು ರೂಟಿಂಗ್ ಹಾರ್ಮೋನ್ ಆಗಿ ಕೂಡ ಕೆಲಸ ಮಾಡುತ್ತೆ ಅಲೋವೆರಾ. ಮತ್ತು ಕ್ಯಾಲ್ಶಿಯಮ್ ಇರೋದ್ರಿಂದ ಸಸಿಗೆ ಒಳ್ಳೆ ಎನರ್ಜಿ ಸಿಗತ್ತೆ. ಸೊ ಹಾಗಾಗಿ ಯೂಶಲಿ ನಾನು ಈ ಥರ ಅಲೋವೆರಾ ಹಾಕ್ಬಿಟ್ಟು ಹಾಕ್ತೀನಿ. ಮತ್ತು ಕಾಂಪೋಸ್ಟ್, ಮನೆಯಲ್ಲೇ ಮಾಡ್ಕೊಂಡಿರೋ ಕಾಂಪೋಸ್ಟ್ ಹಾಕಿದೆ. ಹಾಕ್ಬಿಟ್ಟು ನಂತರ ಗಿಡಗಳನ್ನ ನೆಟ್ಕೊಂಡೆ. ಗಿಡ ಏನು ತುಂಬ ಚೆನ್ನಾಗಿಲ್ಲ, ಮಳೆ ಜಾಸ್ತಿ ಇರೋದ್ರಿಂದ ನರ್ಸರಿಲಿ ಕೂಡ ಅಷ್ಟೊಂದು ಚೆನ್ನಾಗಿರೋ ಗಿಡಗಳು ಸಿಗ್ತಾ ಇಲ್ಲ. ಅಲ್ಲೂ ಕೂಡ ವೀಕ್ ಆಗಿದೆ ಮತ್ತು ಯೆಲ್ಲೋಯಿಶ್ ಆಗಿದೆ, ಬಿಸಿಲಿಲ್ವಲ್ಲ ಹಾಗಾಗಿ. ಆಮೇಲೆ ಜೊತೆಗೆ ಅದು ಮಣ್ಣು ಸ್ಟಿಕ್ಕಿ ಆಗಿರೋ ಮಣ್ಣು ಬೇರೆ ಹಾಕಿರ್ತಾರೆ ಅವರು. ಅದೇನಾಗುತ್ತೆ ಗೊತ್ತಾ, ತುಂಬ ಒಂಥರ ಹಿಂಸೆ ಥರ ಇರುತ್ತೆ ಗಿಡಕ್ಕೆ. ಸೊ ಮತ್ತು ಹಾಗಾಗಿ ಅದು ಅಷ್ಟೊಂದು ಚೆನ್ನಾಗಿ ಗ್ರೋತ್ ಬೇರೆ ಇಲ್ಲ ಈ ಸರಿ. ತಂದುಬಿಟ್ಟು ಎಲ್ಲ ಹಾಕ್ಕೊಂಡೆ. ಮತ್ತು ಮಳೆ ಇರಲಿಲ್ಲಲ್ಲಪ್ಪ ಅಂತ ಹೇಳಿಬಿಟ್ಟು ನೀರೆಲ್ಲ ಗಿಡ ನೆಟ್ಬಿಟ್ಟು ನೀರೆಲ್ಲ ಕೊಟ್ಕೊಂಡೆ. ನೀರು ಕೊಟ್ಬಿಟ್ಟು ನಂತರ ಚೆಂಡು ಹೂದು ಬೀಜ ರೆಡಿ ಮಾಡ್ಕೊಂಡ್ಬಿಟ್ಟು ಚೆಂಡುದು ಇದು ಬೀಜನ ಇಲ್ಲಿ ಹಾಕ್ಕೊಂಡಿದ್ದೀನಿ ಸಸಿ ಆಗೋದಕ್ಕೆ ಅಂತ ಹೇಳಿಬಿಟ್ಟು. ಅಲ್ಲಿ ಈ ಥರ ಎಲೆಗಳು ಉದುರಿತ್ತು. ಸೊ ಅದು ಅಲ್ಲೇನಾದರೂ ಆ ಎಲೆ ಉದುರಿರೋದ್ರ ಮೇಲೆ ಮತ್ತೆ ಮಳೆ ಬಂತು ಅಂದರೆ ಅದು ಫಂಗಸ್ ಅಟ್ಯಾಕ್ ಆಗಿ ಅಲ್ಲಿರೋ ಪುಟಾಣಿ, ತುಂಬ ಪುಟಾಣಿ, ಕಣ್ಣಿಗೆ ಕಾಣಿಸಲ್ಲ ಅಷ್ಟು ಸಸಿಗಳು ಬಂದಿದೆ, ಸತ್ತೋಗ್ಬಿಡುತ್ತೆ ಫಂಗಸ್ ಅಟ್ಯಾಕ್ ಮಾಡಿದ್ರೆ. ಸೊ ಹಾಗಾಗಿ ಎಲೆಗಳನ್ನು, ಒಣಗಿರೋ ಎಲೆಗಳನ್ನೆಲ್ಲ ತೆಕ್ಕೊಳ್ತೀನಿ. ತೆಕ್ಕೊಂಡ್ಬಿಟ್ಟು ಈ ಜಾಗದಲ್ಲಿ ಸ್ವಲ್ಪ 2 ದಿನ ಮಳೆ ಇರಲಿಲ್ವಲ್ಲ, ಹಾಗಾಗಿ ಡ್ರೈ ಥರ ಆಗ್ತಾಯಿತ್ತು. ಇದಕ್ಕೂ ಕೂಡ ನೀರು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ಮತ್ತು ಇದು ಪಿಂಕ್ ಮತ್ತು ವೈಟ್ದು ನಾಟಿ ದಾಸವಾಳ ತುಂಬ ಬೇಗ ಬರುತ್ತೆ. ಬಟ್ ಅದ್ರ ಮೊಗ್ಗೆಲ್ಲ ಕಿತ್ಬಿಡ್ತೀನಿ. ಗಿಡ ಚಿಕ್ಕದಿರುವಾಗ ನಾನು ಯೂಶಲಿ ರೋಸ್ ಅಷ್ಟೇ, ಮತ್ತು ರೋಸ್ ಮತ್ತು ಹೈಬಿಸ್ಕಸ್ ಎರಡನ್ನೂ ನಾನು ಹೂ ಬಿಡೋಕೆ ಬಿಡೋದಿಲ್ಲ. ಚಿಕ್ಕದಿರುವಾಗೆ ಹೂ ಬಿಡೋದಕ್ಕೆ ಬಿಟ್ಬಿಟ್ರೆ ಅದು ನಂತರ ಹೂ ಕಮ್ಮಿ ಆಗಿಬಿಡುತ್ತೆ. ಅದಕ್ಕೇ ಏನು ಮಾಡ್ತೀನಿ, ಒಂದಷ್ಟು ದೊಡ್ಡದಾಗೋವರೆಗೂ ಮೊಗ್ಗುಗಳನ್ನು ತೆಗೆದುಬಿಡ್ತೀನಿ. ದೊಡ್ಡ ಗಿಡ ಆದಮೇಲೆ ಬಿಡ್ತೀನಿ ನಾನು ಹೂ ಬಿಡೋದಕ್ಕೆ, ಅಲ್ಲಿವರೆಗೂ ಬಿಡೋದಿಲ್ಲ. ಅಲ್ಲಿವರೆಗೂ ಜಸ್ಟ್ ಒಂದು ಮೊಗ್ಗುಗಳನ್ನ ತೆಗೆದುಬಿಟ್ಟು ಅದಕ್ಕೆ ಒಳ್ಳೆ ಕಾಂಪೋಸ್ಟ್ ಕೊಡ್ತಾ ಇರ್ತೀನಿ ಅದಕ್ಕೆ. ನಂತರ ರೋಸ್ ಮೇರಿ ಪ್ಲ್ಯಾಂಟ್ ಕೂಡ ಹಾಕಿದ್ದೆ. ಅದಕ್ಕೂ ಕೂಡ ಅದು ಸ್ವಲ್ಪ ನರ್ಸರಿಯಿಂದ ತರುವಾಗೇ ವೀಕಿತ್ತು, ಅದನ್ನು ಕೂಡ ರೆಡಿ ಮಾಡ್ಕೋಬೇಕು ಈಗ ನಾನೇ. ಅದಕ್ಕೂ ಕೂಡ ನೀರೆಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡು, ಮತ್ತು ಹೈಬಿಸ್ಕಸ್ಗೆ ಮೆಡಿಷನ್ ಮಾಡಿ ಹಾಕಿದ್ದೆ. ಮಳೆ ಇತ್ತು ತುಂಬ, ಬಿಸಿಲಿಲ್ಲದೆ ಇರೋದ್ರಿಂದ ಬಡ್ಸ್ ಎಲ್ಲ ಎಲ್ಲೋ ಆಗಿತ್ತು. ಅದಕ್ಕೂ ಕೂಡ ಒಂದಷ್ಟು ಕಾಫಿ ಪೌಡರು, ಸುಣ್ಣ ಮತ್ತು ಅರಿಶಿನ ಎಲ್ಲ ಸೇರಿಸ್ಬಿಟ್ಟು ಬೇರಿಗೆ ಕೊಟ್ಟಿದ್ದೆ. ಈ ಆರೆಂಜ್ ಕಲರು ಸ್ವಲ್ಪ ಬೇಗ ಸುಧಾರಿಸ್ಕೊಳ್ತು, ಮೆಡಿಷನನ್ನು ತಗೊಳ್ತು. ನಾನು ಕೊಟ್ಟಿರೋ ಮೆಡಿಷನನ್ನು ಬೇಗ ತೊಗೊಂಡು ಬೇಗ ಸುಧಾರಿಸ್ಕೊಳ್ತು ಸ್ವಲ್ಪ ಈ ಆರೆಂಜ್ ಕಲರು. ಮತ್ತು ಇನ್ನೊಂದು ಬ್ರೌನ್ ಕಲರ್ದು ಅದು ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಸುಧಾರಿಸ್ಕೊಂಡಿದೆ, ಅಷ್ಟೊಂದೇನಿಲ್ಲ. ಆದರೆ ಎಲೆಗಳೆಲ್ಲ ಎಲ್ಲೋ ಆಗಿತ್ತು. ಎಲ್ಲೋ ಆಗಿರೋ ಎಲೆಗಳನ್ನೆಲ್ಲ ತೆಗೆದು ಬಿಡ್ತಾ ಇದ್ದೀನಿ. ಯಾಕಂದರೆ ಎಲೆ ಎಲ್ಲೋ ಆಗಿದ್ದರೆ ಫಂಗಸ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಆ ಎಲೆನ ಎಲ್ಲ ತೆಗೆದುಬಿಟ್ಟು ಅದೇ ಗಿಡದ ಬುಡಕ್ಕೆ ಹಾಕಬಾರ್ದು. ಹಾಕಿದ್ರೆ ಏನಾದರೂ ಈ ಹಣ್ಣೆಲೆಗೆ ಫಂಗಸ್ ಅಟ್ಯಾಕ್ ಆಗೋದು ಜಾಸ್ತಿ, ಎಲ್ಲೋ ಇರೋದ್ರಿಂದ. ಫಂಗಸ್ ಅಟ್ಯಾಕ್ ಆಗಿದ್ರೆ ಮತ್ತು ಬೇರಿಗೆಲ್ಲ ಫಂಗಸ್ ಆಗಿ ಗಿಡ ಸತ್ತು ಹೋಗ್ಬಿಡತ್ತೆ, ಹರಡ್ಬಿಡುತ್ತೆ ಮತ್ತು ಫಂಗಸ್ ಇಡೀ ಗಿಡದ ತುಂಬ ಅಂದ್ಬಿಟ್ಟು ಇದಕ್ಕೋಸ್ಕರ ಇವತ್ತು ಮೆಡಿಷನ್ ಮಾಡಿದೆ. ಮತ್ತು ಇನ್ನೊಂದು ಮೆಡಿಷನ್ ಮಾಡಿದೆ ನಾನು, ಲಿಕ್ವಿಡ್ ಮೆಡಿಷನ್ನು. ಅದನ್ನು ಇವಾಗ ತೋರಿಸ್ತೀನಿ ನಾನು. ನೋಡಿ, ಈ ಸೈಡಲ್ಲಿ ಸ್ವಲ್ಪ ಬೆಟರ್ ಆಗಿದೆ, ಆ ಸೈಡಲ್ಲಿ ಸ್ವಲ್ಪ ಇನ್ನು ಸ್ವಲ್ಪ ರೆಡಿ ಆಗಬೇಕು ಇದು. ಮತ್ತು ಇದರಲ್ಲಿ ಯಾವಾಗಲೂ ಹುಡುಕ್ತಾ ಇರ್ತೀನಿ ನಾನು, ಗಿಡ ಎಲ್ಲ ಆ ಕಡೆ ಈ ಕಡೆ ಪಕ್ಕಕ್ಕೆ ಮಾಡಿಬಿಟ್ಟು. ಮಿಲಿ ಬಗ್ ಬಂದುಬಿಟ್ಟಿದೆ, ಒಂದೇ ಒಂದು ಕಡೆ ಮಿಲಿ ಬಗ್ ಬಂದಿದೆ. ಸೊ ಆಮೇಲೆ ಅದಕ್ಕೂ ಕೂಡ ಮೆಡಿಷನ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ಒಂದಷ್ಟು ಕಬ್ಬಿಣದ ಮೊಳೆಗಳು ತೊಗೊಂಡಿದ್ದೀನಿ, ಅಲೋವೆರಾ ತೊಗೊಂಡಿದ್ದೀನಿ ನಾನು. ಕ್ಯಾಲ್ಶಿಯಮ್, ಐರನ್ನು ಮತ್ತು ಪೊಟ್ಯಾಷಿಯಮ್ ಎಲ್ಲ ಕಮ್ಮಿ ಆಗಿದೆಯಲ್ಲ, ಎಲ್ಲೋ ಆಗಿದೆಯಲ್ಲ ಎಲೆ ಮತ್ತು ಬಡ್ಸ್, ಅದಕ್ಕೆ. ಸೊ ಒಂದು ಯಾವುದೋ ಒಂದು ಯೂಸ್ ಮಾಡದೇ ಇರೋ ಬಾಟ್ಲೊಳಗೆ ಪೀಸಸ್ ಎಲ್ಲ ಹಾಕ್ಬಿಟ್ಟು, ಅಲೋವೆರಾ ಪೀಸಸ್ ಹಾಕ್ಬಿಟ್ಟು, ಕಬ್ಬಿಣದ ಮೊಳೆ ಹಾಕ್ಬಿಟ್ಟು, ಹುಣಸೆಹಣ್ಣು ಹಾಕ್ಬಿಟ್ಟು, ಅದಕ್ಕೆ ನೀರು ಹಾಕ್ಬಿಟ್ಟು ಇಡ್ತೀನಿ ನಾನು. ತುಂಬ ಲೈಕ್ ಒಂದು 3-4 ಡೇಸ್ ಇಡ್ತೀನಿ. ಮೊಳೆಗಳಲ್ಲಿರೋ ಕಬ್ಬಿಣದ ಅಂಶ ಬಿಟ್ಕೊಳ್ಳುತ್ತೆ, ತುಕ್ಕು ಹಿಡಿದಿರುತ್ತಲ್ಲ, ಇನ್ನು ಸ್ವಲ್ಪ ನೀರಿರೋದ್ರಿಂದ ಇನ್ನು ಸ್ವಲ್ಪ, ಮತ್ತು ಹುಣಸೆಹಣ್ಣು ಹಾಕೋದ್ರಿಂದ ಹುಣಸೆಹಣ್ಣು ಕ್ಯಾಲ್ಶಿಯಮ್ ರಿಚ್ ಅಲ್ವಾ, ಸೊ ಹಾಗಾಗಿ ಬೇಕಂದರೆ ನಿಂಬೆ ಹಣ್ಣಿನ ಪೀಸಸ್ ಹಾಕ್ಕೋಬೋದು, ವಿನೆಗರ್ ಹಾಕ್ಕೋಬೋದು. ಬಟ್ ಹುಣಸೆಹಣ್ಣಲ್ಲಿ ಕ್ಯಾಲ್ಶಿಯಮ್ ಇರುತ್ತೆ, ಅದರಲ್ಲಿ ಕ್ಯಾಲ್ಶಿಯಮ್ ಇರಲ್ಲ. ಸೊ ಹಾಗಾಗಿ ನಾನು ಹುಣಸೆಹಣ್ಣು ಹಾಕ್ಕೊಂಡೆ. ಮತ್ತು ಹುಳಿ ಇರೋದ್ರಿಂದ ಮಣ್ಣಿನ pH level balance ಆಗತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ಎಲ್ಲೋ ಆಗಿರೋದಕ್ಕೆ ಈ ಮೆಡಿಷನ್ ರೆಡಿ ಮಾಡಿಕೊಂಡೆ. ಮತ್ತು ಸ್ಪ್ರೇ ಮಾಡುವಾಗ ಮತ್ತೊಂದು ಸರಿ ವಿಡಿಯೋ ಮಾಡ್ತೀನಿ. ಈ ಮೆಡಿಷನ್ ಇವಾಗ ರೆಡಿ ಆಯಿತು. ಮತ್ತು ಇದಕ್ಕೆ ಮಿಲಿ ಬಗ್ಸ್ಗೆ ಅಲೋವೆರಾ ಪೀಸಸ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು 2 ಡೇಸ್, ಒಂದಿನ ಇಟ್ಟರು ಸಾಕು, ಬಟ್ ನಾನು ಸ್ವಲ್ಪ 2 ಡೇಸ್ ಇಡ್ತೀನಿ. ಇಟ್ಬಿಟ್ಟು ಮತ್ತೆ ಇದನ್ನು ಡೈಲ್ಯೂಟ್ ಮಾಡಿಕೊಂಡು ಸ್ಪ್ರೇ ಮಾಡಿಬಿಟ್ರೆ ಮಿಲಿಬಗ್ಸ್ ಇರಲ್ಲ. ಯೂಶ್ವಲಿ ನಾನು ಇದೇ ಥರ ಮೆಡಿಸಿನ್ಸ್ ಕೊಡೋದು ಗಿಡಗಳಿಗೆ, ಯಾಕಂದರೆ ಪೆಸ್ಟಿಸೈಡ್ಸ್ ಎಲ್ಲ ಏನೂ ಹೊಡೆಯೋದಿಲ್ಲ. ಮನೆ ಮುಂದೆ ಇರೋ ಗಿಡಗಳಲ್ವ, ಓಡಾಡ್ತಾ ಇರ್ತೀವಿ, ಅದು ಮನೆ ಒಳಗೆಲ್ಲ ಪೆಸ್ಟಿಸೈಡ್ದು ಎಫೆಕ್ಟ್ ಎಲ್ಲ ಮನೆ ಒಳಗೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಮತ್ತು ಏನು ಗೊತ್ತಾ, ಪೆಸ್ಟಿಸೈಡ್ ಹೊಡೆಯೋಕ್ಕೆ ನಂಗೆ ತುಂಬ ಬೇಜಾರಾಗುತ್ತೆ ಗಿಡಗಳಿಗೆ. ಅದು ಏನೋ ಗೊತ್ತಿಲ್ಲ ನನಗೆ, ತುಂಬ ಈ ಥರ ಎಲ್ಲ ಕೊಟ್ಬಿಟ್ಟು ಖುಷಿ ಪಡಬೇಕು ಅಂತ ಅನ್ನಿಸ್ತಾ ಇರತ್ತೆ ನನಗೆ. ನಾವು ಹೆಂಗೆ ಮೆಡಿಸಿನ್ ತೊಗೊಂಡಾದಾಗ ಸುಸ್ತಾಗಿರ್ತೀವಿ, ಹಂಗಾಗುತ್ತೇನೋ ಅನ್ನೋ ಥರ ಏನೇನೋ ಕಲ್ಪನೆ ನಂದು, ಒಂಥರ ಖುಷಿ ಅನಿಸುತ್ತೆ ಅದೆಲ್ಲ, ಆ ಫೀಲಿಂಗ್ಸ್ ಗಿಡದ ಜೊತೆ. ಇದೆಲ್ಲ ಮುಗಿಸ್ಕೊಂಡು ಇದು ಸ್ಯಾರಿಗೆ ಫಾಲ್ ಹಾಕಿದ್ದೆ, ಕುಚ್ಚು ಇನ್ನೊಂದು ಕಾಲು ಭಾಗ ಹಾಕೋದಿತ್ತು, ಅದನ್ನು ಕಂಪ್ಲೀಟ್ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಮತ್ತೆ ಒಂದಷ್ಟು ಸ್ಯಾರೀಸ್ ಕೊಟ್ಬಿಟ್ಟು ಹೋದರು ಕಸ್ಟಮರ್ಸ್ ಬಂದ್ಬಿಟ್ಟು. ಹಬ್ಬ ಅಲ್ವಾ, ತುಂಬ ಕೊಡ್ತಾಯಿದ್ದಾರೆ. ಸೊ ಮೆಟೀರಿಯಲ್ ತರೋಣ ಅಂತ ಹೇಳಿಬಿಟ್ಟು ಯಾವುದಕ್ಕೆ ಯಾವ ಥ್ರೆಡ್ ಏನಾದರೂ ಖಾಲಿ ಇದೆಯಾ ಇಲ್ವಾ ಮತ್ತು ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಅರೇಂಜ್ ಮಾಡಿಕೊಂಡೆ ಹೊರಗಡೆ ಹೋಗೋಕ್ಕೆ ಅಂತ. ಇದು KSIC pastel colour, Mysore silk ಅಂತ ಹೇಳ್ತೀವಲ್ಲ, ನಮ್ಮ ಮೈಸೂರಿನ ಹೆಮ್ಮೆ. ಸೊ ಪೇಸ್ಟಲ್ ಕಲರ್, ಬಟ್ ಇದು ವಿಡಿಯೋದಲ್ಲಿ ಡಾರ್ಕ್ ಬಂದಿದೆ. ಹೊಸ ಕಲರ್ಸ್ ಬಿಟ್ಟಿದ್ದಾನೆ ಇವಾಗ ಮಾರ್ಕೆಟ್ಗೆ. ಯೂಶಲಿ ವರಮಹಾಲಕ್ಷ್ಮಿ ಗಣೇಶ ಹಬ್ಬದ ಟೈಮಲ್ಲಿ ಹೊಸ ಕಲರ್ಸ್ ಬಿಡ್ತಾರೆ ಅವರು ಮಾರ್ಕೆಟ್ಗೆ. ಈಗ ಟ್ರೆಂಡಲ್ಲಿರೋದು ಪೇಸ್ಟಲ್ ಕಲರ್ಸ್ ಅಲ್ವಾ, ಹಾಗಾಗಿ ಪೇಸ್ಟಲ್ ಕಲರ್ಸ್ ಬಿಟ್ಟಿದ್ದಾರೆ ಈ ವರ್ಷ. ಇಷ್ಟೆಲ್ಲ ಮಾಡ್ಕೊಂಡು ಹೊರಗಡೆ ಹೋಗೋಣ ಅಂತ ಹೋದೆ, ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟೊತ್ತಿಗೆ ನಾನು ಗೇಟ್ ಹತ್ರ ಹೋದತ್ರ ಅಷ್ಟೊತ್ತಿಗೆ ಈ ಹಸು ತುಂಬ ಒಳ್ಳೆ ಹಸು ಇದು ಬಂತು. ಆಮೇಲೆ ಅದಕ್ಕೆ ಈರುಳ್ಳಿ ಬೆಲ್ಲ ಕೊಟ್ಟೆ, ತಿಂತಾ ಇತ್ತು. ಸೊ ನನಗೆ ಮತ್ತೆ ಹೋಗೋದಕ್ಕೆ ಆಗಲೇ ಇಲ್ಲ, ಮಳೆ ಸಣ್ಣದಾಗಿ ಸ್ಟಾರ್ಟ್ ಆಯಿತು. ಆಮೇಲೆ ಈಕೆ ನಮಗೆ ಯಾವಾಗಲೂ ಫ್ರೆಂಡು ಈ ಹಸು. ಸೊ ಮತ್ತೊಂದು ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Bye, thank you.